ಸಾಕಷ್ಟು ಜನ ಸಾವಯವ ರೀತಿಯಲ್ಲಿ ಯಾವ ತರಹ ಕಳೆನಾಶಕ, ಕೀಟನಾಶಕ ಮತ್ತೆ ಗೊಬ್ಬರಗಳನ್ನ ಉತ್ಪಾದನೆ ಮಾಡೋದು, ಅದ್ರ ಬಗ್ಗೆ ಯಾವ್ದಾದ್ರು ಟ್ರೈನಿಂಗ್ ಇದ್ರೆ, ಸರ್ಟಿಫಿಕೇಟ್ ಕೋರ್ಸ್ ಇದ್ರೆ ತಿಳಿಸ್ಕೊಡ್ರಿ ಅಂತ ಕೇಳ್ತಾ ಇದ್ರಿ. ಸೊ ಅಂತವ್ರಿಗೆ ಒಂದು ಸುವರ್ಣ ಅವಕಾಶ. ಯಾರು ಯಾವಾಗ ಎಲ್ಲಿ ಮಾಡ್ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ, ನಮ್ಮ ಆ, ಬಾಗಲಕೋಟೆಯ ತೋಟಗಾರಿಕಾ ವಿಶ್ವವಿದ್ಯಾಲಯ ಇದೇ ಬರುವಂತಹ ಅಕ್ಟೋಬರ್ ತಿಂಗಳಿನಲ್ಲಿ, ಎರಡ್ ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ತಿಂಗಳಿನಲ್ಲಿ ಐದು ದಿನಗಳ ಕಾಲ ಒಂದು ಸರ್ಟಿಫಿಕೇಟ್ ಕೋರ್ಸ್ ನ ಅನೌನ್ಸ್ ಮಾಡಿದ್ದಾರೆ. ಈ ಒಂದು ಸರ್ಟಿಫಿಕೇಟ್ ಕೋರ್ಸ್ ಅಲ್ಲಿ ನಿಮಗೆ ಸಾವಯವ ಗೊಬ್ಬರ ಯಾವ ತರಹ ಉತ್ಪಾದನೆ ಮಾಡಬಹುದು ವೈಜ್ಞಾನಿಕ ರೀತಿಯಲ್ಲಿ, ಮತ್ತೆ ಅವುಗಳ ಕಾನೂನು, ಒಂದಿಷ್ಟು ಕಾನೂನುಗಳ ಬಗ್ಗೆ ತಿಳುವಳಿಕೆ ಕೊಡ್ತಾರೆ. ಹಾಗೆ ಅವು ಅದರ ಮಾರುಕಟ್ಟೆ ಬಗ್ಗೆ, ಯಾವ ತರ ಮಾರ್ಕೆಟಿಂಗ್ ಮಾಡಬಹುದು, ಅದನ್ನ ಯಾವ ತರಹ ಬಿಸ್ನೆಸ್ ಆಗಿ ಕನ್ವರ್ಟ್ ಮಾಡ್ಕೋಬಹುದು, ಆ, ಈ ಎಲ್ಲಾ ಒಂದು ಆ, ವಿಷಯಗಳ ಬಗ್ಗೆ ನಿಮಗೆ ಐದು ದಿನಗಳ ಕಾಲ ಸತತವಾಗಿ ಅವರು ಟ್ರೈನಿಂಗ್ ನ ಕೊಡ್ತಾರೆ. ಹಾಗೆ ಯಾರೆಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಬಹುದು ಅಂತ ನೋಡೋದಾದ್ರೆ, ರೈತರು, ರೈತ ಮಹಿಳೆಯರು, ಯುವಕ ಯುವತಿಯರು, ಹಾಗೆ ಆಸಕ್ತಿ ಇರುವಂತಹ ಯಾರಾದರೂ ಈ ಒಂದು ಕಾರ್ಯಕ್ರಮಕ್ಕೆ ನೀವು ಪಾಲ್ಗೊಳ್ಬಹುದು. ನೀವು ಇದರಲ್ಲಿ ಎಲ್ಲಾ ಒಂದು ವಿಷಯಗಳನ್ನ ನಿಮ್ಮ ಕೈಯಿಂದನೇ ಮಾಡಿಸ್ತಾರ. ಆ, ಲ- ಆ, ಪ್ರಯೋಗಾಲಯದಲ್ಲಿ ಏನಾದ್ರೂ ಗೊಬ್ಬರಗಳ ಉತ್ಪಾದನೆ ಆಗ್ಬೋದು ಅಥವಾ ವೈಜ್ಞಾನಿಕವಾಗಿ ನಿಮ್ಮ ಹತ್ರನೇ ಮಾಡಿಸ್ತಾರಂತ. ಫೀಸ್ ನೋಡೋದಾದ್ರೆ ಆ, ಒಬ್ಬ ಆ, ಒಂದು ಆ, ಶಿಬಿರಾರ್ಥಿಗೆ ನಾಲ್ಕು ಸಾವಿರ ರೂಪಾಯಿಗಳನ್ನ ಇವರು ಫೀಸ್ ನ ಅನೌನ್ಸ್ ಮಾಡಿದ್ದಾರೆ. ಆ, ಇದು ಸ್ಥಳ ಬಂದು ಎಲ್ಲಿದೆ ಅಂತ ನೋಡೋದಾದ್ರೆ, ಬಾಗಲಕೋಟೆ ತೋಟಗಾರಿಕಾ ವಿಶ್ವವಿದ್ಯಾಲಯದ ಕೃಷಿ ಆ, ಆ, ರೈತ ಹಾಗೂ ಸಿಬ್ಬಂದಿ ತರಬೇತಿ ಕೇಂದ್ರ, ವಿಸ್ತರಣಾ ನಿರ್ದೇಶನಾಲಯ, ತೋಟಗಾರಿಕಾ ವಿಶ್ವವಿದ್ಯಾಲಯ, ಬಾಗಲಕೋಟೆ. ಹೆಚ್ಚಿನ ಮಾಹಿತಿಗಾಗಿ ನೀವು ಡಾಕ್ಟರ್ ವಸಂತ್ ಗಾಣಿಗರ್ ಅಂತ ಹೇಳಿ ಅಲ್ಲಿನ ಒಬ್ಬ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರು, ಆ, ಇವರಿಗೆ ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗ್ತದೆ. ಅವರ ಒಂದು ಮೇಲ್ ಐಡಿನ ಕೊಟ್ಟಿರ್ತೇನೆ ನಾನು, Vasanth G dot N S S at Gmail dot com ಅಂತ ಹೇಳಿ. ಹಾಗೆ ಅವರ ಒಂದು ಕಾಂಟ್ಯಾಕ್ಟ್ ನಂಬರ್ ಬಂದು double nine double zero double two one six three one. ಈ ಒಂದು ಕಾಂಟ್ಯಾಕ್ಟ್ ನಂಬರ್ ನಾನು ಕೊಟ್ಟಿರ್ತೇನೆ, ಇವರಿಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಇದು ಯಾರಿಗೆ ಅವಶ್ಯಕತೆ ಇದೆಯಲ್ಲ, ಸೊ ಅವರಿಗೆ ದಯಮಾಡಿ ಇದನ್ನ ವಿಡಿಯೋನ ಶೇರ್ ಮಾಡಿ, ಅವ್ರಿಗೆ ಅದರ ಅವಶ್ಯಕತೆ ಆಗಲಿ. ಧನ್ಯವಾದ.